ಕೊಪ್ಪಳ ಜಿಲ್ಲೆಯಲ್ಲಿ ಕರ್ನಾಟಕ ಜಾನಪದ ಅಕಾಡೆಮಿ ವತಿಯಿಂದ ಆಯೋಜಿಸಿದ್ದ ಗಿಡ ಗಿಡಕ ಕೂತು ಕೈಮಾಡಿ ಕರಿತಾವ ಹಕ್ಕಿಗಳು ಎಂಬ ವಿಶೇಷ ಉಪನ್ಯಾಸ ಹಾಗೂ ಜಾನಪದ ಗಾಯನ ಕಾರ್ಯಕ್ರಮವನ್ನು ಅಕಾಡೆಮಿ ಅಧ್ಯಕ್ಷ ಗೊಲ್ಲಹಳ್ಳಿ ಶಿವಪ್ರಸಾದ್ ಇಂದು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಸಾಹಿತಿ ಡಾ ಸಿದ್ದಲಿಂಗಪ್ಪ ಕೊಟ್ನೇಕಲ್ಲ, ಜಾನಪದ ಅಕಾಡೆಮಿ ಸದಸ್ಯ ಡಾ ಜೀವನ್ ಸಾಬ್ ಬಿನ್ನಾಳ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಶ್ರೀ ಅವರು ಹಾಗೂ ಇತರೆ ಎಲ್ಲ
ಬಳಿಕ ಗೊಲ್ಲಹಳ್ಳಿ ಶಿವಪ್ರಸಾದ್, ಮನುಷ್ಯರಲ್ಲಿ ವೈಚಾರಿಕತೆಯ ಜೊತೆಗೆ ಸಾಮಾಜಿಕ ಮೌಲ್ಯಗಳನ್ನು ಕಲಿಸುವ ಕೆಲಸವನ್ನು ಜನಪದ ಪರಂಪರೆ ಮಾಡುತ್ತದೆ. ಮೊಬೈಲ್ನಿಂದಾಗಿ ಇಂದಿನ ಮಕ್ಕಳ ಬಾಲ್ಯ ಸಂಕುಚಿತವಾಗಿದ್ದು, ಮಕ್ಕಳಿಗೆ ಜನಪದ ಸಂಸ್ಕೃತಿಯನ್ನು ಪರಿಚಯಿಸುವ ಅಗತ್ಯ ಹೆಚ್ಚಿದೆ ಎಂದು ಹೇಳಿದರು.
ಜಾನಪದ ಅಕಾಡೆಮಿಯ ಮುಖಾಂತರ ಅದೇ ಪ್ರೀತಿಯ ಆಯುಧವನ್ನಿಟ್ಟುಕೊಂಡು ಜಗತ್ತನ್ನು ಗೆಲ್ಲಕ್ಕೆ ಪ್ರೀತಿ ಒಂದು ರೀತಿ ಮಾತ್ರ ಸಾಧ್ಯ. ದ್ವೇಷದಿಂದ ಜಗತ್ತನ್ನು ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಪ್ರೀತಿಯ ಆಯುಧ ಎಲ್ಲವನ್ನು ಗೆಲ್ಲಲಿಕ್ಕೆ ಸಾಧ್ಯ ಆಗುತ್ತೆ.
ಡಾ ಸಿದ್ದಲಿಂಗಪ್ಪ ಕೊಟ್ನೇಕಲ್ಲ, ವಿಶಿಷ್ಟ ಅರ್ಥ ಹಾಗೂ ಮೌಲ್ಯಗಳನ್ನು ಒಳಗೊಂಡಿರುವ ಜಾನಪದ ಸಂಸ್ಕೃತಿ ಇಂದಿನ ಕಾಲದ ಅಗತ್ಯವಾಗಿದ್ದು, ಈ ಪರಂಪರೆ ಮತ್ತು ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ಕಾರ್ಯಗಳು ಹೆಚ್ಚಾಗಬೇಕು ಎಂದು ಅಭಿಪ್ರಾಯಪಟ್ಟರು.
ಮಗ ಅವ್ರ ಮಗ ಇವನು, ಇವ್ರ ಮಗ ಅವನು, ಅವರು ತಮ್ಮ ಇದ್ದ ಎಲ್ಲ ಒಂದೇ ಅಲ್ಲ, ಬೆಳ್ಳು ಬೆಳ್ಳು ಬ್ಲಡ್ ರಿಲೇಷನ್ ಅಂತ ಹೇಳ್ಬೇಕು ನಾವು. ಅವರಿಗೆ ರಕ್ತ ಸಂಬಂಧ ರಿಲೇಷನ್ ಅನ್ಬೇಕು.
ಡಾ ಜೀವನ್ ಸಾಬ್ ಬಿನ್ನಾಳ, ಜಾನಪದ ಸಾಹಿತ್ಯ ಕನ್ನಡ ಭಾಷೆಯ ಮೂಲ ಬೇರಾಗಿದ್ದು, ತನ್ನದೇ ಆದ ವೈಶಿಷ್ಟ್ಯತೆಗಳಿಂದ ಸಾಹಿತ್ಯ ಲೋಕವನ್ನು ಬೆಳಗಿಸಿದೆ. ಜಾನಪದ ಪ್ರಾಕಾರಗಳನ್ನು ಯುವಜನತೆ ಅರಿಯಬೇಕು ಎಂದರು.
ಬಟ್ಟೆಗಳನ್ನ ಸೇರಿಸಿ ನಾವು ಹೇಗೆ ಕೌದಿ ಮಾಡ್ತೀವೋ ಹಾಗೆ ನಮ್ಮ ಭಾರತದ ಸಂಸ್ಕೃತಿ, ಕನ್ನಡದ ಸಂಸ್ಕೃತಿ ಇದೆಯಲ್ಲ, ಅದು ಕೌದಿಯ ಸಂಸ್ಕೃತಿ, ಅದು ಬಹುತ್ವದ ಸಂಸ್ಕೃತಿ.